Rice ಅಂತೂ ಎಲ್ಲರೂ ಮಾಡ್ತಾರೆ, ತುಂಬಾ ಈಸಿ. ಇದರಲ್ಲಿ ಕೆಲವೊಂದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದೆ, ನಾನು ಹೇಳ್ತಾ ಹೋಗ್ತೀನಿ ಹೆಂಗೆ ಮಾಡಬೇಕಂತ. ಇದು ಒಂದು ಸಿಂಪಲ್ ಟೈಪು, ನಮ್ಮ ಕಡೆ ಬುತ್ತಿ ಮಾಡ್ತಾರೆ. ಸೊ ಆ ಥರ ನಾನು ಹೇಳ್ತೀನಿ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ. ನಾನು ಫೂಡಿ, ನನಗಿದ್ದು ಫುಡ್ ಕುಕ್ ಮಾಡೋಕ್ಕೂ ಇಷ್ಟ, ತಿನ್ನೋಕ್ಕೂ ಇಷ್ಟ. ಒಂದು ಬಾಣಲಿ ತೊಗೊಳ್ಳಿ, ಬಾಣಲಿಲಿ ಇವಾಗ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬೇಕಾದರೆ, ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಳಿ. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಜೀರಿಗೆ, ಇವಾಗ ಇವಾಗ ಜೀರಿಗೆ ಹಾಕ್ತಾಯಿರೋದು. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ ಸ್ವಲ್ಪ ಲೇಟಾಗಿ ಹಾಕಿ ಹಾಕಬೇಕು, ಯಾಕಂದರೆ ಅದು ಬೇಗ ಸಿಡಿಯುತ್ತೆ. ಇವಾಗ ಜಿಂಜರ್ ಗಾರ್ಲಿಕ್ಕು ಮತ್ತು ಮೆಣಸಿನ್ಕಾಯಿ ಪೇಸ್ಟು, ಇದು ನೀವು ಪೇಸ್ಟು ಮಾಡ್ಕೋಬೋದು. ನಾನು ಕಲ್ಲಲ್ಲಿ ಜ ಜಜ್ಕೊಂಡಿದ್ದೆ ಒಂದು ಫಿಫ್ಟಿ ಪರ್ಸೆಂಟು. ಕರಿ ಲೀವ್ಸು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಆ ಮಿಕ್ಸ್ ಆಗಿದ್ದ ತಡ್ಕನ ನಾವಿವಾಗ ಇದು ಕರ್ಡ್ ರೈಸಲ್ಲಿ ಮಿಕ್ಸ್ ಮಾಡಬೇಕು. ನಾನು ರೈಸ್ ತೊಗೋತಾ ಇದ್ದೀನಿ, ಒಂದು ಬೌಲ್ ತೊಗೊಂಡಿದ್ದೀನಿ, ರೈಸ್ ತೊಗೊಂಡಿದ್ದೀನಿ. ರೈಸ್ ಆಲ್ರೆಡಿ ಕುಕ್ ಮಾಡಿಟ್ಟಿದ್ದೀನಿ. ಇವಾಗ ಅದರಲ್ಲಿ ನಿಮಗೆ ಸಾಲ್ಟು ಟೇಸ್ಟಿಗೆ ತಕ್ಕಂಗೆ, ಆಮೇಲೆ ಇದು ಒಗ್ಗರಣೆ ಏನೇನು ಕೊಟ್ಟಿದ್ದೀವಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಈಸಿ ರೆಸಿಪಿ, ನಮ್ಗೆ ಈಸಿಯಾಗಿ ಯಾವಾಗ ಬೇಕಾದಾಗ ಮಾಡ್ಕೋಬೋದು, ಫೇವ್ರೇಟು. ಸೊ ಮೊಸರು, ನಂದಿನಿ ಮೊಸರು ತೊಗೊಂಡಿದ್ದೀನಿ. ಎಷ್ಟು ಬೇಕಷ್ಟು ನೀವು ಮೊಸರು ಹಾಕ್ಕೋಬೋದು, ನಿಮ್ಮ ಇಷ್ಟ. ನನಗೆ ಎಷ್ಟು ಬೇಕು ನಾನು ಅಷ್ಟು ಹಾಕೋತೀನಿ. ತುಂಬಾ ಗಟ್ಟಿ ಆದರೆ ಹಾಲು ಮಿಕ್ಸ್ ಮಾಡ್ಬೋದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಟ್ ಮಾಡಿರೋದನ್ನು ಮಿಕ್ಸ್ ಮಾಡಿ. ತುಂಬ ಈಸಿ ರೆಸಿಪಿ, ಆಲ್ಮೋಸ್ಟ್ ಎಲ್ಲರಿಗೂ ಚೆನ್ನಾಗಿ ಬರುತ್ತೆ. ಬಟ್ ಈ ಥರ ಯಾರ್ಯಾರು ಮಾಡ್ತಾರೆ ನೋಡಿ, ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ ಟೆಕ್ಸ್ಚರು, ಕಲರು. ಇವಾಗ next onion bajji, onion bajji, crab bajji, khekda bajji ಏನೋ ಅನ್ಬೋದು. ಯಾಕಂದರೆ.